Aditya Lokesh YouTube channel ವೀಕ್ಷಕರಿಗೆ ಸುಸ್ವಾಗತ. ಇಂದು ನಮ್ಮ JB Rangaswamy ಅವರ ಮನೆಗೆ ಬಂದಿದ್ದೇನೆ. ಅವರ ಹತ್ರ ಒಂದು ವಿಚಾರವನ್ನು ಕ್ಲಾರಿಫೈ ಮಾಡ್ಕೋಬೇಕಾಗಿತ್ತು. ಏನಪ್ಪ ಅಂದರೆ, ಈ ಪೊಲೀಸ್ನವರಾಗಲಿ ಲೋಕಾಯುಕ್ತರಾಗಲಿ ಯಾವ್ದಾದ್ರು ಒಂದು ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕಿ ಕೋರ್ಟಿಗೆ ತೊಗೊಂಡೋಗಿರ್ತಾರೆ. ಆದರೆ ಕೋರ್ಟಲ್ಲಿ ಆ ಕೇಸು ಸಾಕ್ಷಿ ಸರಿ ಇಲ್ಲ ಅಂತನೋ ಏನೋ ಒಂದು ಕಾರಣದಿಂದ, ಟೆಕ್ನಿಕಲ್ ಕಾರಣದಿಂದ ಆ ಕೇಸ್ ವಜಾ ಆಗ್ಬಿಡುತ್ತೆ. ಯಾವ ಕಾರಣಕ್ಕೋಸ್ಕರವಾಗಿ ಆ ಕೇಸ್ ವಜಾ ಆಗುತ್ತೆ, ಯಾವ ಬ್ಯಾಕ್ಗ್ರೌಂಡ್ ಮೇಲೆ, ಯಾವ ಗ್ರೌಂಡ್ ಮೇಲೆ ಆ ಜಡ್ಜು ಆ ಕೇಸನ್ನು ವಜಾ ಮಾಡ್ತಾರೆ ಅಂತ ದಯಮಾಡಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಸರ್.
ನಿಜವಾಗಿ ನೀವು ಕೇಳಿದ ಪ್ರಶ್ನೆ ಚೆನ್ನಾಗಿದೆ. ನಾನು ಒಂದು ಎಪಿಸೋಡಲ್ಲಿ ಹೇಳಿದ್ದೆ ತಮಗೆ, ಈಗಿನ ಲೋಕಾಯುಕ್ತ ಟ್ರ್ಯಾಪ್ಗಳಲ್ಲಿ ಒಬ್ಬ ಅಪರಾಧಿ ಸಿಗಾಕಂಡ ಅಂದ್ರೆ, ಭ್ರಷ್ಟ ಅಧಿಕಾರಿ ಸಿಗಾಕಂಡಂದ್ರೆ ಅವನು ಬಚಾವ್ ಆಗಕ್ಕೆ ಸಾಧ್ಯ ಇಲ್ಲ, ಬಚಾವ್ ಆಗಕ್ಕೆ ಸಾಧ್ಯನೂ ಇಲ್ಲ, ಮತ್ತೆ ನಾನಾ ರೀತಿಯಾದಂತಹ ಕೋಟಲೆಗಳನ್ನ ಅನುಭವಿಸ್ತಾನೆ ಅಂತ ನಾನು ಹೇಳಿದ್ದೆ. ಆದ್ರೂ ಕೆಲವರು ಬಚಾವಾಗಿರೋದು ಉಂಟು. ಆ ಬಚಾವಾಗಿರೋಂಥದ್ರಲ್ಲಿ ಮತ್ತೆ ಕೆಲವು ಕೊಕ್ಕೆಗಳು ಹಾಕಿ ಮತ್ತೆ ಸಿಗಾಕೊಂಡಿದ್ದೆ. ನಾನು ಎಷ್ಟೋ ಸುಮಾರು 5.5 ವರ್ಷ ನಾನು ಲೋಕಾಯುಕ್ತದಲ್ಲಿ ಇದ್ದಿದ್ದು. ತುಂಬಾ ಜನ ಏನೇನೋ ಇದೆ ಅಂತ ಹಿಂಗೆ ಆಟ ಊಟ ಮಾಡ್ತಾ ಇದ್ದಂಥ ಅಧಿಕಾರಿಗಳು ಲೋಕಾಯುಕ್ತದಲ್ಲಿ ಸಿಗಾಕೊಂಡ್ಮೇಲೆ ವಿತಿನ್ 2 ಇಯರ್ಸ್ ಅಲ್ಲಿ ಆ ಮೆಂಟಲ್ ಟೆನ್ಷನ್ಗೆ BP GP ಎಲ್ಲ ಬಂದು, ಶುಗರ್ ಬಂದು, ಕಿಡ್ನಿ ಫೇಲ್ಯೂರ್ ಆಗಿ ಏನೇನೋ ಫಜೀತಿ ಆಗೋಗಿದೆ. ಯಾಕೆ ಹಾಗಾಗುತ್ತೆ ಅಂದ್ರೆ, ಅದು ಉಂಟು ಮಾಡೋ ತಳಮಳ, ತಲ್ಲಣ ಇದೆಯಲ್ಲ, ಬಹಳ ಉಗ್ರವಾದದ್ದು, ದಾರುಣವಾದದ್ದು ಅಂತಾನೆ ಹೇಳ್ಬೇಕಾಗತ್ತೆ. ಇವ್ರು ಸಿಗಾಕೊಳ್ಳೋ ತನಕ ಏನೋ ಬಹಳ ಜೋರಾಗಿರ್ತಾರೆ, ಸಿಕ್ಕಾಕೊಂಡಿದ ತಕ್ಷಣನೇ ಪಾತಾಳಕ್ಕೆ ಬಿದ್ದಾಗೇನೆ. ಅವ್ರಿಗೆ ಇವತ್ತಿನ ದಿನ ಮಾನ ಮರ್ಯಾದೆ ರೆಪ್ಯುಟೇಷನ್ ಇದೆ ಅಂತಂದ್ರೆ ಯಾವ ಕಾರಣಕ್ಕಾಗಿದೆ ಸ್ವಾಮಿ? ನಾನು ಸರ್ಕಾರಿ ನೌಕರ ಆಗಿದ್ದೀನಿ, ನನ್ನ ಕೆಲಸ ಅಟೆಂಡರ್ದೇ ಇರ್ಬೋದು, ಅಧಿಕಾರಿದೇ ಇರ್ಬೋದು, ಇನ್ನೊಂದೇ ಇರ್ಬೋದು, ಆದ್ರೆ ನನಗೆ ಅನ್ನ ನನ್ನ ಸಂಸಾರನ ಸಾಕ್ತಾ ಇರೋಂಥ ಒಂದು ಗೌರವಾನ್ವಿತ ಗೌರ್ಮೆಂಟ್ ಹುದ್ದೆ ಅದು. ನೀವು ಬೇಕಾಬಿಟ್ಟಿ ನಿಮ್ಮ ಸಿಕ್ತು ಲಂಚ ತಿಂತು ಅಂತ ನುಂಗಕ್ ಹೋಗ್ಬಿಟ್ರೆ ನಿಮ್ಮ ರೆಪ್ಯುಟೇಷನ್ ಹಾಳಾಗುತ್ತೆ. ಇವ್ರು ಎಲ್ಲಿ ಇವರು, ಯಾಕೆಂದ್ರೆ ಲಂಚ್ಕೋರ ಅಂತಂದ್ರೆ ಅವನು ದುರಾಸೆಯವನು ಅಂತ ಹೇಳ್ಬೋದು ಅಷ್ಟೇ. ಕಾನೂನು ಪ್ರಕಾರ ಅಪರಾಧ, ದುರಾಸೆಯವನು ಅಷ್ಟೇ. ಆದ್ರೆ ಮಾನ ಮರ್ಯಾದೆ ದೃಷ್ಟಿಯಿಂದ ಅವ್ರ ಕುಟುಂಬದವರು ಎಲ್ಲರೂ ಒಳ್ಳೆಯವರು ಆಗಿರ್ತಾರೆ. ಇದೊಂದು ದುರ್ಗುಣ ಬಿಟ್ರೆ ಅವ್ರು ಒಳ್ಳೆಯವರು ಆಗಿರ್ತಾರೆ. ಯಾವಾಗ ಇದರಲ್ಲಿ ಏಟ್ ಬೀಳ್ತೋ ಅವನು ಮನುಷ್ಯ ಅರ್ಧ ಸತ್ತಂಗೆನೆ. ಯಾವ್ದಾರ ಅವ್ನ ಮದುವೆ ಕರೆದ್ರೆ ಬರೋದಿಲ್ಲ, ಅವನೇ ಒಂಥರ ಹುಳ್ಳುಳ್ಗಾಗೋಗ್ಬಿಟ್ಟಿರ್ತಾನೆ. ಆಮೇಲೆ ಏನೋ ಯಾವಾಗ್ಲೂ ಒಂದ್ ರೀತಿ ಖಿನ್ನತೆನ ಅನುಭವಿಸ್ತಾ ಇರ್ತಾನೆ.
ಮತ್ತು ಮಾನಸಿಕ ಖಿನ್ನತೆ ಒಳಗಾಗ್ಬಿಟ್ಟು ಆ ಮಾನಸಿಕ ಖಿನ್ನತೆ ದೇಹದ ಮೇಲೆ ಪರಿಣಾಮ ಉಂಟಾಗಿ ದೇಹದ ಅಂಗಾಂಗದ ಮೇಲೆ ಪರಿಣಾಮ ಬೀರುತ್ತದೆ.
ಖಂಡಿತ ಆಗುತ್ತೆ. ನಿಜ ನಿಜ ನಿಜ.
ಕಿಡ್ನಿ ಫೇಲ್ ಆಗೋದು, BP sugar ಬರುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ ಅದು.
ತುಂಬಾ ಜನ ನಾನು ನೋಡಿದ್ದೀನಿ. ಈವನ್ ನಾವೇನೋ ಬೆಳಗ್ಗೆ ಹೊತ್ತು ನಾನು ವಾಕಿಂಗ್ ಹೋಗ್ತಾ ಇರ್ಬೇಕಾದ್ರೆ ಕೆಲವು ಲೋಕಾಯುಕ್ತದಲ್ಲಿ ಸಿಗಾಕೊಂಡಂತ ಅಧಿಕಾರಿಗಳು ಏನ್ ಹಿಂಗೆ ಜರ್ಬಾಗಿದ್ದಂಥವ್ರು ಏನೋ ಒಂಥರ ಕಳ್ ಕಳ್ಳಂಗೆ ಓಡಾಡ್ತಾರೆ ಈಗ್ಲೂ.
ಅವ್ರಿಗೆ ಕಾನ್ಫಿಡೆನ್ಸ್ ಹೊಟ್ಟೋಗ್ಬಿಡುತ್ತೆ. ಯಾಕೆಂದ್ರೆ ಸೋಷಿಯಲ್ ರೆಪ್ಯುಟೇಷನ್ ಹೆಂಗೆ ಹೋಗುತ್ತೆ ಅಂತಂದ್ರೆ, ಒಬ್ಬ ಮನುಷ್ಯ ಈ ಅನೈತಿಕ ವ್ಯವಹಾರದಲ್ಲಿ ವ್ಯಭಿಚಾರದಲ್ಲಿ ಸಿಗಾಕೊಂಡ್ರೆ ಅಥವಾ ಈ ಲೋಕಾಯುಕ್ತದ ಕೇಸಲ್ಲಿ ಸಿಗಾಕೊಂಡ್ರೆ ಅವನು ಸರ್ವನಾಶ ಆದಾಗೇನೆ ಸೋಷಿಯಲ್ ರೆಪ್ಯುಟೇಷನ್ ಹೊಟ್ಟೋಗ್ಬಿಡುತ್ತೆ ಅಲ್ಲಿ. ನಾವು ಹೇಳ್ದೆ ಎಷ್ಟು ಜನ ಇಲ್ಲ ಲಂಚದಲ್ಲಿ ಸಿಗಾಕೊಂಡ್ರು ಮೀಸೆ ತಿರ್ಕೊಂಡು ಓಡಾಡ್ಬೋದು ಅಂತ ಮಾತು ಹೇಳ್ಬೋದು, ಆದ್ರೆ ವೈಯಕ್ತಿಕವಾಗಿ ಬಹಳ ದೊಡ್ಡ ಡ್ಯಾಮೇಜ್ ಮಾಡುತ್ತೆ. ನಾ ಆ ಥರದೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ಬೇಕು. ಆದ್ರೆ ಅದನ್ನ ನಾನು ಹೆಸರುಗಳನ್ನ ನಾನು ಸುಳ್ಳು ಇದನ್ನ ಹೇಳ್ತೇನೆ, ಯಾಕೆಂದ್ರೆ ಆ ಹೆಸರು ಬೇರೆದು. ನಡೆದಿರೋದು ಘಟನೆ ನಡೆದಿರೋದಿದೆ. ಬ್ಯಾಂಗ್ಳೂರ್ ಮಿರರ್ನಲ್ಲಿ ಪೂರ್ತಿ ಫುಲ್ ಪೇಜ್ ಇದು ಈ ನ್ಯೂಸ್ ಬಂದಿತ್ತು. ಏನದು ಕೇಸ್ ಅಂತಂದ್ರೆ ಡಿಪಾರ್ಟ್ಮೆಂಟು ಬೇರೆದು ಅಂತ ಇಟ್ಕೊಳ್ಳಿ. ನಾನೊಂದು ಉದಾಹರಣೆ ಕೊಡ್ತೀನಿ. ಯಾವುದು ಅಂತಂದ್ರೆ, ಕಮರ್ಷಿಯಲ್ ಟ್ಯಾಕ್ಸ್ ಯಾರೊಬ್ಬ ಕಟ್ಟಬೇಕಿರುತ್ತೆ. ಸೊ ದುಡ್ಡು ಕಟ್ಟಬೇಕಾಗಿರುತ್ತೆ. ಆವಾಗ ಅವ್ನು ಕೇಳಕ್ ಹೋದಾಗ ಟ್ಯಾಕ್ಸ್ ಜಾಸ್ತಿ ಆಗಿರುತ್ತೆ. ಇಲ್ಲ, ಇದೆಲ್ಲ ಕಡಿಮೆ ಮಾಡಿಸ್ಕೊಡ್ತೀನಿ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಇದಾರಲ್ಲ ಮೇಡಮ್ಗೆ ನೀನು ದುಡ್ಡು ಕೊಡಬೇಕು ಇಷ್ಟು ಅಂತ. ಆಮೇಲೆ ಅವರು 25,000 ರೂಪಾಯಿ ಕೇಳ್ತಾರೆ. ಸಾರ್ ಆಗೋದಿಲ್ಲ ಅದು ಇದು ಅಂತ ಹೇಳಿ ಎಲ್ಲ ಎಳೆದಾಟ ಎಲ್ಲ ಆಗುತ್ತೆ. 17,000 ರೂಪಾಯಿ ಕೊಡೋದು ಅಂತ ಆಗುತ್ತೆ. 17,000 ಯಾವುದು? 5,000 ರೂಪಾಯಿ ರಾಘವೇಂದ್ರ ಅಂತ ಕೇಸ್ ವರ್ಕರ್ ಇರ್ತಾನೆ, ಅವನಿಗೆ 5,000 ರೂಪಾಯಿ ಕೊಡೋದು. ಮೇಡಮ್ ಹೆಸರು ವಿಮಲಾ ಅಂತಾನೆ ಇಟ್ಕೊಳ್ಳಿ, ವಿಮಲಮ್ಮಂಗೆ 12,000 ಕೊಡೋದು ಅಂತ ತೀರ್ಮಾನ ಆಗುತ್ತೆ. ಫಸ್ಟ್ ಅವ್ನು ಡಿಮ್ಯಾಂಡ್ ಮಾಡಿರೋದು 25ಕ್ಕೆ, ಆದ್ರೆ ಇತ್ಯರ್ಥ ಆಗೋದು, ತೀರ್ಮಾನ ನಿಗದಿ ಆಗೋದು ಇಷ್ಟಕ್ಕೆ ಅಂತೇಳಿ. ಸೊ ಅವ್ನು ಬರ್ತಾನೆ, ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತಾನೆ, ಹೀಗೆ ನನ್ನ ಇಂಥ ಕೇಸಿಗೆ ಸಂಬಂಧಪಟ್ಟಾಗೆ ಅವ್ರು 25,000 ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ ಹಾಗೆ ಹೇಗೆ ಅಂತ ಹೇಳಿ. ಸೊ ನಾನು ಹೇಳ್ದಾಗೆ ಲೋಕಾಯುಕ್ತ ಕಾರ್ಯಾಚರಣೆ ರೆಡಿ ಆಗುತ್ತೆ. ಎಲ್ಲ ಸಾಕ್ಷಿದಾರರು ಅವ್ರ ಇವ್ರ ಜೊತೆ ಎಲ್ಲ ಹೋಗಿದೆ ಆಫೀಸ್ಗೆ. ದುಡ್ಡು ರಿಸೀವ್ ಆಯ್ತು ಅಂತ ಸಿಗ್ನಲ್ ಬಂದಿದ ತಕ್ಷಣ ಧಡ್ ಅಂತ ದಾಳಿ ಮಾಡ್ತಾರೆ. ಮಾಡಿದಾಗ ಮೇಡಮ್ ವಿಮಲಮ್ಮನ ಇದರಲ್ಲಿ ವ್ಯಾನಿಟಿ ಬ್ಯಾಗಲ್ಲಿ 18,000 ರೂಪಾಯಿ ಸಿಗುತ್ತೆ. ರಾಘವೇಂದ್ರ ಅಂತ ಕೇಸ್ ವರ್ಕರ್ ಇರ್ತಾನೆ, ಅವನ ಜೋಬಲ್ಲಿ 5,000 ಸಿಗುತ್ತೆ. ಎಲ್ಲ ಸೀಸ್ ಮಾಡ್ತಾರೆ, ಬಟ್ಟೆ ಗಿಟ್ಟೆ ಸಮೇತ ಎಲ್ಲ ಪ್ರತಿಯೊಂದು ಸೀಸ್ ಮಾಡಿ ಕೇಸ್ ಹಾಕ್ತಾರೆ. ಆದ್ರೆ ಪಕ್ಕಾ ಮಾಡಿರೋಂಥ ಕೇಸ್ ಇದು. ಅನ್ಫಾರ್ಚುನೇಟ್ಲಿ ಕೋರ್ಟ್ ಅಲ್ಲಿ ವಕೀಲರು ಇರ್ತಾರಲ್ಲ, ಅವರು ಕೇಳಂತ ಚಮತ್ಕಾರಿಕ ಪ್ರಶ್ನೆಗಳಿಗೆ ಉತ್ತರ ಹೇಳೋದು ಬಹಳ ಕಷ್ಟ ಆಗುತ್ತೆ. ಅದರಲ್ಲಿ ಈಗ ಸಾಮಾನ್ಯವಾಗಿ ನೀವು ಕೋರ್ಟ್ಗೆ ಹೋಗಿದ್ರೆ ಗೊತ್ತಿರುತ್ತೆ, ಯಾರು ನಿಮ್ಮ ಹೆಸರೇನು, ಹೌದಾ ಲೋಕೇಶ, ಇದು ಒಂಥರ ಈ ತಿವಿಯ ರೀತಿ ಕ್ವಶನ್ ಕೇಳ್ತಾರೆ ಲಾಯರ್ಗಳು. ಇದಿರುತ್ತೆ ಬೇಕಾದ, ಯಾಕೆಂದ್ರೆ ಅವನೊಂಥರ ಫಂಕ್ ಆಗ್ಬಿಡ್ತಾನೆ.
ಬಾಯಿಲಿ ತಪ್ಪೇರ್ಸೋದಕ್ಕೋಸ್ಕರವಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ.
ಯಾರು ಸಾಕ್ಷಿ ಹೇಳಕ್ ಬಂದಿದ್ದವನು, ನೀವು ಟ್ಯಾಕ್ಸ್ ಕಟ್ಬೇಕಾಗಿತ್ತು. ಹೌದು ಸ್ವಾಮಿ, ಯಾಕಂದ್ರೆ ಟ್ಯಾಕ್ಸ್ ಕಟ್ಟೋದು ಇತ್ತಲ್ಲ, ಇನ್ನು ಇತ್ಯರ್ಥ ಆಗಿರಲ್ಲ. ಹೌದು ಸ್ವಾಮಿ. ಹೌದು, ನೀವು ಟ್ಯಾಕ್ಸ್ ಕಟ್ಟಕ್ ಹೋಗಿದ್ರಿ. ಹೌದು ಸ್ವಾಮಿ. ಹೌದು ಅವ್ರು ಇಲ್ಲ ಅಂತ ಎರಡೇ ಹೇಳ್ಬೇಕು ಕೋರ್ಟಲ್ಲಿ. ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಂಗಿಲ್ಲ. ನೀನ್ ನಿನ್ನ ಹೆಂಡ್ತಿನ ಈಗಲೂ ಹೊಡಿತಾ ಇದೀಯ ಅಂದ್ರೆ ಹೌದು ಅಥವಾ ಇಲ್ಲ ಅನ್ನಕ್ಕಾಗಲ್ಲ. ಅಂತ ಕ್ವಶನ್ಗಳನ್ನೇ ಅವ್ರು ಕೇಳೋದು ಟ್ರಿಕ್ಕಿಯಾಗಿ. ಹೊಡಿತಾ ಇದ್ದೆ ಅಂತಂದ್ರೆ ಹೊಡಿತಾ ಇದ್ದಲ್ಲ ಅಪರಾಧ ಸಾಗುತ್ತೆ, ಇಲ್ಲ ಸರ್ ಅಂದ್ರೆ ಮೊದಲು ಹೊಡಿತಾ ಇದ್ದೆ ಅಂತ ಆಗುತ್ತೆ. ಇಂಥ ಟ್ರಿಕ್ಕಿ ಕ್ವೆಶನ್ಸ್ ನ ಲಾಯರ್ಗಳು ಕೇಳ್ತಾರೆ. ಹೌದು, ನೀನು ಅವತ್ತು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಅವತ್ತು ನೀನು ದುಡ್ಡನ್ನು ಕೊಟ್ಟೆ, ಹೌದು, ಎಷ್ಟೊತ್ತಿಗೆ ಬಂದ್ರು ಪೊಲೀಸ್ನವರು? ಒಂದು 5 ನಿಮಿಷ ಒಳಗಡೆ ಬಂದ್ರು ಸರ್ ಅಂತ. ಸೊ ಅಲ್ಲಿಗೆ ಅದನ್ನ ಟ್ಯಾಕ್ಸ್ ದುಡ್ಡನ್ನು ನೀನು ಅಲ್ಲಿ ಕೊಟ್ಟೆ, ಅವ್ರು 5 ನಿಮಿಷಕ್ಕೆ ಬಂದ್ರು, ಹೌದಾ? ಹ್ಞೂ ಸರ್. ಅಲ್ಲಿಗೆ ಏನಾಯ್ತು, ಅವನು ಅವತ್ತು ಕೊಟ್ಟಂತ ಹಣ ಟ್ಯಾಕ್ಸ್ ಕಟ್ಟಬೇಕಾಗಿದ್ದ ದುಡ್ಡೇ ಹೊರತು ಲಂಚ್ ದುಡ್ಡಲ್ಲ ಅಂತ ಅವನ ಬಾಯಿನಲ್ಲಿ ಹೆಂಗೋ ಬಹಳ ಹಿಕ್ಮತ್ತಲ್ಲಿ ಹೇಳಿಸ್ಬಿಡ್ತಾರೆ. ಆಮೇಲೆ ವಾದ ಮಾಡ್ತಾರೆ, ಅವ್ನು ಬಂದಿದ್ದ ಅವತ್ತು ಟ್ಯಾಕ್ಸ್ ದುಡ್ಡು ಕಟ್ಟೋದಿಕ್ಕೆ ಅಂತ ಕಟ್ಟಿದ್ದಾನೆ, ಅವ್ನು ರಸೀತಿ ಕೊಡಕ್ ಯಾಕಾಗ್ಲಿಲ್ಲ ಅಂದ್ರೆ ವಿತ್ ಇನ್ 2-3 ಮಿನಿಟ್ಸ್ ಅಲ್ಲೇ ಲೋಕಾಯುಕ್ತದವ್ರು ಬಂದ್ಬಿಡ್ತಾರೆ, ಹಿಡ್ಕೊಳ್ತಾರೆ. ಹೀಗಾಗಿ ಅವರು ರಸೀತಿ ಬರೆಯಕ್ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅವ್ನು ಕೊಟ್ಟಿದ್ದು, ಯಾರು ಫಿರ್ಯಾದಿದಾರ ಹೇಳ್ತಾ ಇದ್ದಾನೆ, ನಾನು ಅವತ್ತು ಕೊಟ್ಟಿದ್ದು ಲಂಚದ ದುಡ್ಡಲ್ಲ, ಟ್ಯಾಕ್ಸಿನ ದುಡ್ಡು ಅಂತ ಅವನೇ ಹೇಳಿದಾನೆ ಅಂತ. ಆಮೇಲೆ ಈ ತರ ಎಲ್ಲ ಗೋಲ್ಮಾಲ್ ಮಾಡ್ಬಿಟ್ಟು ಕೇಸೇ ಹೊಟ್ಟೋಗ್ಬಿಡ್ತು. ಸೊ ಆರೋಪಿತ ಸಾಕ್ಷ್ಯ ಸರಿಯಾಗಿ ಪ್ರೂವ್ ಆಗ್ಲಿಲ್ಲ ಅಂತ ಅವರು ಬಿಡುಗಡೆ ಆಗ್ಬಿಟ್ರು. ಅಷ್ಟೆಲ್ಲ ಇದೆಲ್ಲ ಕೇಸೆಲ್ಲ ನಡೆಯೋದ್ರೊಳಗೆ ಸುಮಾರು 14-15 ವರ್ಷ ನಡೆದಿರುತ್ತೆ. ಆ ಒಬ್ಬ ಆಮೇಲೆ ಇದ್ರಲ್ಲಿ ಬೇರೆ ಲೋಕಾಯುಕ್ತದಲ್ಲಿ ಬೇರೆ ಇನ್ನೊಂದು ಕೇಸ್ ನಡೀತಾ ಇರುತ್ತೆ ಅಂತ ಹೇಳಿದೆ ನೋಡಿ, ಯಾವುದು ದುರ್ನಡತೆಗಾಗಿ ಸರ್ಕಾರಿ ನೌಕರನಿಗೆ ಸಲ್ಲದ ರೀತಿಯಲ್ಲಿ ದುರ್ನಡತೆಯನ್ನ ಪ್ರದರ್ಶಿಸಿದ್ರಿಂದ ಇನ್ನೊಂದು ವಿಚಾರಣೆ ನಡೀತಾ ಇರುತ್ತೆ. ಅದನ್ನು ಕೂಡ ನ್ಯಾಯಾಧೀಶರೇ ಮಾಡ್ತಾ ಇರ್ತಾರೆ. ಆವಾಗ ಅಲ್ಲಿ ಅಪೀಲ್ ಮಾಡ್ತಾರೆ, ನನಗೆ ಈಗಾಗಲೇ ಮೇನ್ ಕೋರ್ಟ್ ಅಲ್ಲಿ ನಾನು ಲಂಚದ್ದು ಸಾಬೀತಾಗ್ಲಿಲ್ಲ ಅಂತೇಳಿ ಬಿಡುಗಡೆ ಆಗಿದ್ದೀನಿ, ನನಗೆ ಇಲ್ಲಿವರೆಗೆ ನನ್ನ ಸಂಬಳದ ಬಾಕಿಯನ್ನ ಕೊಟ್ಟು ನನಗೆ ನಿಮ್ಮ ಕೇಸಿಂದಲೂ ವಿಮುಕ್ತಗೊಳಿಸ್ಬೇಕು ಅಂತ ಆ ಅಮ್ಮ ಅರ್ಜಿ ಹಾಕೊಳ್ತಾರೆ. ಸೊ ಆಮೇಲೆ ಅಷ್ಟೊತ್ತಿಗಾಗ್ಲೇ ಅಲ್ಲೂ ವಿಚಾರಣೆ ನಡೆದಿರುತ್ತೆ. ಕೊನೆಗೆ ಅವ್ರ ಜಡ್ಜ್ಮೆಂಟ್ ಏನಂತ ಕೊಡ್ತಾರೆ ಗೊತ್ತಾ? ಅವ್ರು ಈ ರೀತಿ ಕೇಳಿದ್ದಾರೆ, ಆದ್ರೆ ಅವ್ರು ಅವತ್ತು ಲೋಕಾಯುಕ್ತರು ಬಂದು ವಿತಿನ್ 5 ಮಿನಿಟ್ಸ್ ಅಲ್ಲೇ ಬಂದು ಅಟ್ಯಾಕ್ ಮಾಡಿದ್ರಿಂದಾಗಿ ರಸೀತಿ ಬರೆಯಕ್ಕಾಗಿಲ್ಲ ಅನ್ನೋ ಒಂದು ವಾದನ ಇಟ್ಟಿರ್ತಾರೆ. ಆದರೆ ಅವರು ದುಡ್ಡು ಎಲ್ಲಿ ಇಡಬೇಕಾಗಿತ್ತು? ಟ್ಯಾಕ್ಸ್ ದುಡ್ಡು ಅನ್ನೋದಾರೆ ಆಫೀಷಿಯಲ್ ಅಲ್ಮೇರದಲ್ಲೋ ಅದ್ರ ಖಜಾನೆ ಏನಿರುತ್ತೆ ಅಲ್ಲಿ ಇಡಬೇಕು. ಆದ್ರೆ ದುಡ್ಡನ್ನ ಇವರು ರಿಕವರಿ ಮಾಡಿರೋದು ಈ ವಿಮಲಮ್ಮ ಅವರ ವ್ಯಾನಿಟಿ ಬ್ಯಾಗ್ ಅಲ್ಲಿ 12,000, ಇವನ ಕೇಸ್ ವರ್ಕರ್ ರಾಘವೇಂದ್ರ ಜೋಬಲ್ಲಿ 5,000 ಮಾಡಿದ್ದಾರೆ. ಅಂದ್ರೆ ಇವರು ಲಂಚವನ್ನೇ ತೆಗೆದುಕೊಂಡಿರುವುದು ಸ್ಪಷ್ಟ. ಅದು ಟ್ಯಾಕ್ಸಿನ ದುಡ್ಡಲ್ಲ, ಟ್ಯಾಕ್ಸ್ ಕಟ್ಟದಿರ್ಬೋದು ಬೇರೆ, ಅದೇ ಬೇರೆ ಇದು, ಆದ್ರೆ ಯಾವತ್ತು ಇಸ್ಕೊಂಡಿರೋದು ಇದೇನೆ ಅಂತ ಹೇಳಿ ಅವ್ರಿಗೆ ಕೇಸನ್ನ ಅವ್ರನ್ನ ಅದರಲ್ಲಿ ಇದನ್ನು ಮಾಡಿ 1.5 ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. ಆಮೇಲೆ ಕೆಲಸದಿಂದ ಡಿಸ್ಮಿಸ್ ಮಾಡಿದ್ರು. ಅಂದ್ರೆ ಅಷ್ಟು ಸುಲಭ ಅಲ್ಲ ಅದು ತಪ್ಪಿಸ್ಕೊಳ್ಳೋದು. ಇದು ಬ್ಯಾಂಗ್ಳೂರ್ ಮಿರರ್ನಲ್ಲಿ, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಹೆಡ್ಡಿಂಗ್ ಅಲ್ಲಿ ಬಂದಂತ ಒಂದು ಸುದ್ದಿ ಇದು. ಹಾಗೆ ತುಂಬಾ ಜನ ಅನ್ಕೊಂಡಿರ್ತಾರೆ ಇಲ್ಲೆಲ್ಲೋ ಬಚಾವಾಗ್ಬಿಡ್ತೀನಿ ಅಂತ ಹೇಳಿ. ಕಾನೂನಿನ ಕುಣಿಕೆಗಳು ಎಷ್ಟು ಬಿಗಿಯಾಗಿದೆ ಈಗಿಂದು ಅಂತಂದ್ರೆ they cannot simply escape from the whole thing. ಆ ರೀತಿ ಮಾಡ್ತಾರೆ.
ಇಲ್ಲಿವರೆಗೆ ಕೋರ್ಟ್ ವಿಚಾರವಾಗಿ, ಕೋರ್ಟಲ್ಲಿ ಕೇಸ್ ಯಾವ ರೀತಿ ವಜಾಗತ್ತೆ ಅನ್ನೋ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಶ್ರೀ ಜೆ.ಬಿ. ರಂಗಸ್ವಾಮಿ ಅವರು. ಇಲ್ಲಿವರೆಗೆ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ತಮಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ಕೋತೀನಿ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ಜೆ.ಬಿ. ರಂಗಸ್ವಾಮಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ಬಿಡ್ತೀನಿ.
Thank you.